Friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮಕ್ಕಳೆಲ್ಲ ಮಲಗಿದ್ದಾರೆ, ನಾನು ಸ್ನಾನ ಮುಗಿಸ್ಕೊಂಡು ಬಂದು ಅವ್ರನ್ನ ಏಳಿಸ್ದೆ. ಅಷ್ಟೊತ್ತಿಗೆ ನಮ್ಮನೆಯವರು ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ತೋರಣ ಎಲ್ಲ ಮಾಡಿಕೊಡ್ತಾಯಿದ್ರು. ನಾನು ನೆಲ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ಮಕ್ಕಳಿಗೆ ಎದ್ದು ಒಬ್ರೊಬ್ಬರಿಗೆ ಸ್ನಾನಕ್ಕೆ ಕಳಿಸ್ತಾ ಇದ್ದೆ. ಮಗ ಮಲಗಿದ್ದಾನೆ, ಅವನು ಏಳೋಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಅಷ್ಟೊತ್ತಿಗೆ ನನ್ನ ಮಗಳು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ಲು. ಲಾವಣ್ಯ ಸ್ನಾನಕ್ಕೆ ಹೋಗಿದ್ಲು, ಅವಳು ಬರೋಷ್ಟೊತ್ತಿಗೆ ಇವಳೆಲ್ಲ ಕ್ಲೀನ್ ಮಾಡಿಕೊಂಡ್ಲು. ಅಷ್ಟೊತ್ತಿಗೆ ನಾನು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಮನೇಲಿ ಫಸ್ಟು ಬೇಗ ಎದ್ದು ಫುಲ್ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಮನೇಲಿ ದೇವ್ರ ರೂಮ್ ಇಲ್ಲ, ನಾವು ಸೋಕೇಶ್ ಇತ್ತಲ್ವ, ಅದನ್ನೇ ನಾವು ದೇವ್ರ ರೂಮ್ ಥರ ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಕಟ್ಟಿರೋ ಮನೆಯೆಲ್ಲ ಕಟ್ಟಿದ್ದನ್ನೇ ತೊಗೊಂಡಿದ್ದು ಅಲ್ವಾ, ಹಾಗಾಗಿ ಅದರಲ್ಲಿ ದೇವ್ರ ರೂಮೆಲ್ಲ ಇಲ್ಲ. ಹಾಗೆ ನಾನಿವಾಗ ಕಡಲೆ ಉಸ್ಲಿ ಮಾಡೋಣ ಅಂತ ಕಡಲೆ ಉಸ್ಲಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಮತ್ತು ಅಂಗಡೀಲಿ ಧನಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀವಿ, ವರ್ಷ ವರ್ಷ ಮಾಡಿಸ್ತೀವಿ. ಹಾಗಾಗಿ ಪುಳಿಯೋಗರೆ ಮಾಡಿಸ್ತಾ ಇದ್ವಿ. ಪುಳಿಯೋಗರೆನ ಹೊರಗಡೆ ಮಾಡಿಸ್ತಾ ಇದ್ದೀನಿ, ಹೇಳಿದ್ದೀವಿ ಎಲ್ಲ ಮಾಡೋಕ್ಕಾಗಲ್ಲ ನನಗೆ ಅಂತ ಹೇಳಿ. ನಾನು ಮನೇಲೇ ಕಡಲೆ ಉಸ್ಲಿ ಮಾಡೋಣ ಅಂತ ಮನೇಲಿ ಕಡಲೆ ಉಸ್ಲಿ ಮಾಡ್ತಾಯಿದ್ದೀವಿ. ಹಾಗೆ ಸ್ವೀಟ್ ತೊಗೊಂಡು ಬರ್ತಾರೆ ಭಟ್ರು, ಹತ್ತು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ನಾನು ಇಲ್ಲೆಲ್ಲ ಮಾಡಿಟ್ಟು ಮಾಡಿಟ್ಟು ಬೇಗ ಶಾಪಿಗೆ ಹೋಗಿ ಅಲ್ಲೆಲ್ಲ ರೆಡಿ ಮಾಡ್ಕೊಳ್ತೀನಿ. ಅಷ್ಟೊತ್ತಿಗೆ ನನ್ನ ಮಗನೆಲ್ಲ ಏಳಿಸಿ ಅವನಿಗೆ ಸ್ನಾನ ಎಲ್ಲ ಮಾಡಿಸಿಟ್ಟು ಹೋಗ್ತೀನಿ. ನಮ್ಮ ಮನೆಯವ್ರು ಮೂಡಿಗೆರೆ ಹೋಗಿದ್ದಾರೆ, ಅವ್ರು ಬಂದು ಆಮೇಲೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರೆ. ನಾನು ಬೇಗ ಹೋಗ್ತೀನಿ. ಕಡಲೆ ಉಸ್ಲಿ ರೆಡಿಯಾಗಿದೆ. ನನ್ನ ಮಗ ಎದ್ದಿದ್ದಾನೆ, ಇವಾಗ ಅವನ್ನ ಫಸ್ಟು ಸ್ನಾನ ಮುಗಿಸ್ಕೊಂಡು ರೆಡಿ ಮಾಡ್ತೀನಿ. ನೋಡಿ, ನನ್ನ ಮಗಂದು ಸ್ನಾನ ಆಗಿದೆ, ಹಾಗೆ ರೆಡಿ ಮಾಡಿ ಕೂರಿಸಿದ್ದೀನಿ. ತಿಂಡಿ ಅವನೇ ತಿಂತಾನೆ, ಹಾಗಾಗಿ ದೋಸೆ ಹಾಕ್ಕೊಟ್ಟಿದ್ದೀನಿ, ಅವನೇ ತಿಂಡಿ ತಿಂತಾನೆ. ಅಷ್ಟೊತ್ತಿಗೆ ನನ್ನ ಮಗಳನ್ನ ಸ್ನಾನಕ್ಕೆ ಕಳಿಸಿದ್ದೀನಿ, ಅವಳದು ಸ್ನಾನ ಆಯಿತು ಇವಾಗ. ಈಗ ಅವ್ರ ಮಕ್ಕಳೆಲ್ಲ ರೆಡಿಯಾಗಿ ಬರ್ತಾರೆ, ನಾನು ಇವನ್ನ ರೆಡಿ ಮಾಡಿ ಕೂರಿಸಿ ಹೋಗ್ತೀನಿ. ನನ್ನ ಮಗಳು ನೋಡಿ ಉದ್ದ ಲಂಗ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಇಬ್ಬರು ಅಷ್ಟೇ ಇವತ್ತು ಮಾತಾಡ್ಕೊಂಡು ಉದ್ದ ಲಂಗ ಹಾಕೋಣ ಅಂಥೇಳಿ ಉದ್ದ ಲಂಗ ಹಾಕ್ಕೊಂಡು ರೆಡಿಯಾಗಿದ್ದಾರೆ. ನಾನಿವಾಗ ಶಾಪಿಗೆ ಹೊರಟೆ. ಶಾಪಿಗೆ ಹೋಗಿ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಗುಡಿಸಿ ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ನಾನು ರೆಡಿಯಾಗಿದ್ದೀನಿ. ಹೇಗೆ ಕಾಣ್ತಾ ಇದೆ ನೋಡಿ ಸ್ಯಾರಿ. ನಾನು ಸಿಂಪಲ್ ಸ್ಯಾರಿ ಅಂದರೆ ಇದು ಯಾವಾಗ ಹಬ್ಬಕ್ಕೇನೋ ತಂದಿದ್ವಿ, ಅದನ್ನೇ ಉಡಬೇಕಲ್ಲ ಅಂತ ಹೇಳಿ ಅದನ್ನೇ ಉಟ್ಕೊಂಡಿದ್ದೀನಿ. ಇದ್ರ ಬ್ಲೌಸ್ ಇದಲ್ಲ, ಬೇರೆ ಬ್ಲೌಸ್ ಇದಕ್ಕೆ ಮ್ಯಾಚ್ ಮಾಡಿದ್ದೀನಿ ನಾನು. ಇದ್ರ ಸ್ಟಿಚಿಂಗ್ ಆಗಿರಲಿಲ್ಲ, ಹಾಗೆ ಅಲ್ವಾ ಬೇರೆಯವ್ರದ್ದು ಹೊಲಿಯುವಾಗ ನಮ್ಮದು ಸ್ಟಿಚ್ ಮಾಡೋಕ್ಕೆ ಟೈಮ್ ಇರಲ್ಲ, ಹಾಗಾಗಿ ಬೇರೆ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಬರೀ ಈ ವೀಕ್ ಫುಲ್ಲು ನನಗೆ ಶಾಪ್ ಫುಲ್ ಕ್ಲೀನ್ ಮಾಡೋದೇ ಆಯಿತು. ಹೇಗೆ ಕಾಣ್ತಾ ಇದೆ ಸ್ಯಾರಿ, ಕಲರ್ ಹೇಗಿದೆ ಕಮೆಂಟ್ ಮಾಡಿ.
ಟೈಮ್ ಆಗಿದೆ ಇವಾಗ, ಬರೋ ಟೈಮ್ ಆಯಿತು ಭಟ್ರು. ಹೇಗೆ ಕಾಣ್ತಾ ಇದೆ ನೋಡಿ, ನಾನು ಸಿಂಪಲಾಗಿ ರೆಡಿ ಮಾಡಿದ್ದೀನಿ ಲಕ್ಷ್ಮಿನ. ತೋರಣ ಎಲ್ಲ ನಮ್ಮ ಮನೆಯವ್ರು ನಿನ್ನೆನೇ ಮಾಡಿಟ್ಟಿದ್ರು. ಇವಾಗ ಜಸ್ಟ್ ಮಕ್ಕಳು ಎಲ್ಲ ಬಂದರು. ನಾ ಬಿಡಿ ಹೂ ಬಿಡ್ಸೋಕ್ಕಿತ್ತು, ನಮ್ಮ ಮನೆಯವರು ಅದೊಂದು ಮಾಡ್ತಾಯಿದ್ದಾರೆ. ನಾನೀಗ ದೇವ್ರಿಗೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ಆಮೇಲೆ ಭಟ್ರು ಬಂದು ಅವ್ರು ಪೂಜೆ ಮಾಡ್ತಾರೆ. ನಾನೆಲ್ಲ ರೆಡಿ ಮಾಡಿ ರೆಡಿ ಇಟ್ಟಿದ್ದೀನಿ. ಅವ್ರು ಬಂದು ಅದು ಇದು ಕೇಳ್ತಾರೆ ಅಲ್ವಾ, ಮತ್ತೆ ಕೊಡೋಕ್ಕಾಗಲ್ಲ. ನನ್ನ ಮಗ ನೋಡಿ ಪೂಜೆ ಆಗುವಾಗ ಸುಮ್ಮನೆ ಇದ್ದರೆ ಸಾಕಾಗಿದೆ. ಅವ್ನು ಹಾಗೆ ಏನಾದರೂ ಪೂಜೆ ಏನಾದರೂ ಇರುತ್ತೆ ಅಲ್ವಾ, ಏನಾದ್ರು ಇಂಪಾರ್ಟೆಂಟ್ ಕೆಲಸ ಇದ್ದಾಗಲೇ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನೊಂದು ಬೋರ್ಡ್ ಹಾಕ್ಸಿದ್ದೀವಿ, ಚಿಕ್ಕದು ಅಂದರೆ ಅಡ್ಡ ಬೋರ್ಡ್ ಇರಲಿಲ್ಲ, ಹಾಗಾಗಿ ಇನ್ನೊಂದು ಬೋರ್ಡ್ ಹಾಕ್ಸಿದ್ವಿ. ಅಷ್ಟೊತ್ತಿಗೆ ಭಟ್ರು ಬಂದರು ಪೂಜೆಗೆ. ನಾವು ಹಾಗಾಗಿ ಪೂಜೆಗೆ ಕೂತ್ಕೊಂಡ್ವಿ. ನನ್ನ ಮಗಳು ನೋಡಿ ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ. ಕುಂಬಳಕಾಯಿ ಎಲ್ಲ ಇದು ಮಾಡಿಟ್ಟಿದ್ವಿ ಅಲ್ವಾ, ಅದನ್ನೆಲ್ಲ ತೆಗಿಯೋಕ್ಕೆ ಹೋಗಿದ್ದಾಳೆ, ಎಲ್ಲ ಚೆಲ್ಕೊಂಡಿದೆ. ಹಾಗೆ ಭಟ್ರು ನಮ್ಮೂರವರೇ ಇವರು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ, ನಮಗೆ ಖುಷಿ ಆಗುತ್ತೆ. ವರ್ಷ ವರ್ಷ ನಮಗೆ ಇವರೇ ಬರೋದು. ಇವಾಗ ಒಂದು ನಾಲ್ಕೈದು ವರ್ಷದಿಂದನೂ ನಮಗೆ ಇವರೇ ಪೂಜೆಗೆ ಬರ್ತಾ ಇರೋದು. ಹಾಗಾಗಿ ನಮಗೆ ಇವ್ರು ಸೆಟ್ ಆಗಿಬಿಟ್ಟಿದೆ. ಪೂಜೆನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ನಾವು ಖರ್ಚು ಮಾಡೋದು ದೊಡ್ಡದಲ್ಲ, ಪೂಜೆ ಚೆನ್ನಾಗಿ ಮಾಡಿಕೊಟ್ರೆ ನಮಗೂ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಲ್ವಾ. ಹಾಗಾಗಿ ನಮಗೆ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಒಂದು ಮುಕ್ಕಾಲು ಗಂಟೆ ಪೂಜೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ನಮ್ಮ ಕೈಲೇ ಮಾಡಿಸ್ತಾರೆ ಅವರು, ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ನಮ್ಮದು ಏನಂದರೆ ಫುಲ್ಲು ಮಿಷಿನ್ಗಳು ಎಲ್ಲ ಪೂಜೆ ಆಗಬೇಕು ಅಲ್ವಾ, ಹಾಗಾಗಿ ಪ್ರತಿಯೊಂದಕ್ಕೂ ಪೂಜೆ ಚೆನ್ನಾಗಿ ಮಾಡಿಸ್ತಾರೆ. ಜಾಗ ಎಷ್ಟು ದೊಡ್ಡದಿದ್ರೂ ಸಾಕಾಗಲ್ಲ ನಮಗೆ, ಅದೇ ಜಾಗ ಸಾಕಾಗಲ್ಲ ಅಂತ ಇಕ್ಕಟ್ಟು ಅಂತ ಅನಿಸ್ತಾ ಇರುತ್ತೆ ನಮಗೆ. ಸ್ವಲ್ಪ ಪ್ಲೇಸ್ ಎಲ್ಲ ದೊಡ್ಡದಿರಬೇಕು ಅಲ್ವಾ, ಆವಾಗಾದರೆ ನೀಟಾಗಿ ಮಾಡೋಕ್ಕೆಲ್ಲ ಚೆನ್ನಾಗಿ ಅನಿಸುತ್ತೆ. ನಮ್ಮದು ಸ್ವಲ್ಪ ಟೇಬಲೆಲ್ಲ ಇದೆಯಲ್ವ, ಹಾಗಾಗಿ ಸ್ವಲ್ಪ ಜಾಗ ಚಿಕ್ಕದು ಅಂತ ಅನಿಸುತ್ತೆ. ನನ್ನ ಮಗ ನೋಡಿ ರೆಡಿಯಾಗಿದ್ದಾನೆ, ಎಲ್ಲ ನೋಡ್ತಾ ಇದ್ದಾನೆ ಹೇಗೆ ಪೂಜೆ ಎಲ್ಲ ಮಾಡ್ತಾರೆ ಅಲ್ವಾ, ಅದನ್ನು ಹೇಗೆ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾನೆ ನೋಡಿ, ಸುಮ್ಮನೆ ನಿಂತ್ಕೊಂಡಿದ್ದಾನೆ. ನನ್ನ ಮಗಳಿಗೂ ಈ ಡ್ರೆಸ್ ನೋಡಿ, ನಂದು ಸ್ಯಾರಿ ಹಳೆಯದು ಸ್ಯಾರಿ ಒಂದಿತ್ತು, ಅದರಲ್ಲಿ ಸ್ಟಿಚ್ ಮಾಡಿದ್ದು ಬೇಕು ಬೇಕು ಅಂತ ಹೇಳಿ ಹಠ ಮಾಡಿ ಸ್ಟಿಚ್ ಮಾಡಿಸ್ಕೊಂಡಿದ್ದವಳು. ಅವಳಿಗೆ ಸ್ವಲ್ಪ ಚುಚ್ಚಬಾರ್ದು ಬಟ್ಟೆ, ಸ್ವಲ್ಪ ಚುಚ್ಚಿದ್ರೂ ಹಾಕೊಳ್ಳಲ್ಲ ಅವಳು. ತುಂಬ ಬಟ್ಟೆಗಳನ್ನ ವೇಸ್ಟ್ ಮಾಡಿದ್ದಾಳೆ. ಇದೊಂದನ್ನು ಮಾತ್ರ ಇಷ್ಟಪಟ್ಟು ಹಾಕ್ಕೊಳ್ತಾಳೆ. ಹಾಗಾಗಿ ಅಕ್ಕ ತಂಗಿ ಇಬ್ಬರು ಸೇರಿ ಸ್ಟಿಚ್ ಮಾಡಿಸ್ಕೊಂಡಿದ್ರು, ಇಬ್ಬರು ಒಟ್ಟಿಗೆ ಹಾಕ್ಕೊಳ್ತೀವಿ ಅಂತ ಹೇಳಿ. ಹಾಗಾಗಿ ಒಂದು ಫಂಕ್ಷನಿಗೆ ಹಾಕಿದ್ಲು ಮದುವೆಲೇನೋ, ಅದು ಬಿಟ್ಟರೆ ಹಾಗೆ ತೆಗ್ದಿಟ್ಟಿದ್ಲು. ಲಾವಣ್ಯನಿಗೆ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಸೈಡಲ್ಲಿ ನಿಂತ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ದಾಳೆ. ನನ್ನ ಮಗಳಂತೂ ಸೈಡಿಗೆ ಹೋಗಿ ನಿಂತಿದ್ದಾಳೆ, ಅಲ್ಲೂ ಕುತ್ಕೊಳ್ಳೋಕೆ ಜ ಪ್ಲೇಸ್ ಇರಲಿಲ್ಲ ಅಲ್ವಾ, ಹಾಗಾಗಿ ಸೈಡಿಗೆ ಹೋಗಿ ನಿಂತಿದ್ದಾಳೆ. ಅವರು ಬೇಕು ಅಂದಾಗ ಪುಟ ನೀನು ಬಾ ಅಂತ ಹೇಳಿ ಕರೆಯೋದು, ಅಂದರೆ ಪೂಜೆಗೆ ಮನೆಯವರೆಲ್ಲ ಇರಬೇಕು ಅಲ್ವಾ, ಹಾಗಾಗಿ.
ಸ್ಥಾಪಿತ ಪ್ರತ್ಯಕ್ಷ ದೀಪಂ ದರ್ಶಯಾಮಿ.
ಮಹಾಗಣಪತಯೇ ನಮಃ. ತಗೊಳ್ಳಿ ಮಹೇಶಣ್ಣ, ಬಲ್ಲೆ ಕೈಲಿ ಹಿಡ್ಕೊಳ್ಳಿ. ಹೀಗೆ ಎರಡು ಸಲ ನೀರು ಹಾಕಿ ಅಕ್ಕ ಅವ್ರ ಕೈಗೆ. ಮಹಾ
ಪೂಜೆ ಎಲ್ಲ ಆಗ್ತಾಯಿತ್ತು. ಅಷ್ಟೊತ್ತಿಗೆ ನೋಡಿ ಮಂಗಗಳು ಅದು ಒಳಗಡೆನೆ ಬರೋಂಗೆ ಬರ್ತಾಯಿತ್ತು. ನನ್ನ ಮಗಳು ಜೋರು ಮಾಡಿದ್ಲು ಅಂತ ಅವಳಿಗೆ ಬೆರ್ಸ್ಕೊಂಡು ಬರೋಂಗೆ ಬಂತು. ಅಂದರೆ ಗ್ಲಾಸ್ ಇದೆ, ಒಳಗೆ ಬರೋಕ್ಕಾಗಲ್ಲ. ಇವಳು ಭಯಪಟ್ಟು ಅಲ್ಲಿದ್ದ ಎದ್ದೇ ಬಂದ್ಲು ಹೊರಗಡೆ. ಬೇರೆ ಡಸ್ಟ್ಬಿನ್ ಅಲ್ಲೇ ಹೊರಗಡೆ ಇಟ್ಟಿದ್ದೆ ಅಲ್ವಾ, ಹಾಗಾಗಿ ಬಂದು ಎಲ್ಲ ಗಲೀಜು ಮಾಡಿ ಹಾಕ್ತಾಯಿತ್ತು, ಹೊರಗಡೆ ಎಲ್ಲ ಬಿಸಾಕ್ತಾಯಿತ್ತು.
ನಮಃ, ಸ್ವಧಾಯೇ ನಮಃ, ತಸ್ಯೈ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಹಾಗೆ ನಮಸ್ಕಾರ ಮಾಡಿ. ನಮಸ್ಕಾರಂ ಸಮರ್ಪಯಾಮಿ. ಓಂ ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ನಮಸ್ಕಾರಾನ್ ಸಮರ್ಪಯಾಮಿ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಸ್ಯೈ ನಮಸ್ತಸ್ಯೈ ನಮೋ ನಮಃ. ನಮಸ್ಕಾರಾನ್ ಸಮರ್ಪಯಾಮಿ.
ಫ್ರೆಂಡ್ಸ್, ಭಟ್ರು ಹತ್ತುವರೆಗೆ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಹತ್ತು ಗಂಟೆಗೆ ಬಂದರು ಅಲ್ವಾ, ನಾನೆಲ್ಲರಿಗೂ ಒಂದು ಹನ್ನೊಂದು ಗಂಟೆಗೆ ಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಪೂಜೆ ಎಲ್ಲ ಮುಗೀತಾ ಬಂತು. ಕುಂಬಳಕಾಯಿ ಹೊಡಿಯೋಕ್ಕೆ ನಮ್ಮ ಮನೆಯವ್ರ ಫ್ರೆಂಡ್ ಬಂದರು ಒಬ್ಬರು. ಅವ್ರ ಕೈಲೇ ಕುಂಬಳಕಾಯಿ ಹೊಡಿಸ್ತಾ ಹೊಡಿ ಹೊಡಿಯೋಕ್ಕೆ ಹೇಳ್ತಾ ಇದ್ವಿ. ಇನ್ನೇನು ಪೂಜೆ ಎಲ್ಲ ಮುಗೀತು. ಕುಂಬಳಕಾಯಿ ಹೊಡೆದ್ರೆ ಅಷ್ಟೊತ್ತಿಗೆ ಭಟ್ರಿಗೆಲ್ಲ ತಾಂಬೂಲ ಕೊಡ್ತೀವಲ್ವ, ಅದನ್ನೆಲ್ಲ ಕೊಟ್ಟು ಭಟ್ರು ಹೊರಟು. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು, ಚೆನ್ನಾಗಿ ಮಾಡಿಸಿದ್ರು. ಕುಂಬಳಕಾಯಿನೂ ನೋಡಿ ಎಲ್ಲ ಕೆಳಗಡೆ ಎಲ್ಲ ಇದು ಮಾಡಿ, ನಮ್ಮದು ಅಂಗಡಿ ಮೇಲಿರೋದ್ರಿಂದ ಹತ್ತೋದು ಇಳಿಯೋದು ಒಂದಿರುತ್ತೆ ಅಲ್ವಾ, ಎಲ್ಲ ಇದು ನೋಡಿ ಎಲ್ಲ ಇದು ಮಾಡಿಸಿ ಭಟ್ರೆ ಕಾಯಿ ಎಲ್ಲ ಒಡೆಸಿ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ತುಂಬ ಖುಷಿ ಆಯಿತು. ಹಾಗೆ ದೇವರಿಗೆ ಸ್ಯಾರಿ ಎಲ್ಲ ಉಡ್ಸುವಾಗ ಒಂದು ನರಿಗೆನೂ ಆ ಕಡೆ ಈ ಕಡೆ ಆಗಕ್ಕೆ ಬಿಡಲ್ಲ, ನೀಟ್ ಮಾಡಿ ನರಿಗೆ ತೆಗೆದು ನೀಟಾಗಿ ಉಡ್ಸೋದು. ಆದರೆ ಹೂವು ಎಲ್ಲ ಹಾಕಿದ ಮೇಲೆ ನರಿಗೆ ಎಲ್ಲ ಕಾಣೋದೇ ಇಲ್ಲ. ನಾವು ತುಂಬ ಇದು ಮಾಡಿ ಅಂದರೆ ನರಿಗೆನೂ ಆ ಕಡೆ ಹೋಗಬಾರ್ದು ಅಂತ ಹೇಳಿ ಕ್ಲೀನ್ ಮಾಡಿ ಉಡ್ಸಿರ್ತೀವಿ ಅಲ್ವಾ. ನಮ್ಮನೆಯವರು ಅದಕ್ಕೆ ಉಡ್ಸುವಾಗ ಸರಿ ಸರಿ ಆಯಿತಾ ಅಂತ ಕೇಳಿದಾಗ ಹೇಳ್ತಾ ಇರ್ತಾರೆ, ಹೂವು ಎಲ್ಲ ಮುಚ್ಚೋಗುತ್ತೆ ಬಿಡು, ಏನು ಕಾಣಲ್ಲ ಅಂತ. ಆದರೂ ನನಗೆ ಸಮಾಧಾನ ಆಗಲ್ಲ ನೀಟಾಗಿ ಮಾಡೋದು. ಅಷ್ಟೊತ್ತಿಗೆ ಅಪ್ಪ ಎಲ್ಲ ಬಂದರು, ತಂಗಿ ಎಲ್ಲ ಬಂದು ಮತ್ತೆ ಹೋದ್ಲು, ಮತ್ತೆ ಬರ್ತೀನಿ ಅಂತ ಹೇಳಿ ಹೋದ್ಲು. ಈಗ ಅಪ್ಪ ಎಲ್ಲ ಬಂದರು. ಹಾಗೆ ಲಾವಣ್ಯ ಕೆಳಗಿಂದ ಹೋಗಿ ಫುಲ್ಲು ವೀಡಿಯೋ ಮಾಡ್ತಾ ಇದ್ದಾಳೆ. ಹೇಗೆ ಕಾಣ್ತಾ ಇದೆ ನೋಡಿ ಡೆಕೋರೇಷನ್ ಮಾಡಿದ್ದೆಲ್ಲ. ಎಲ್ಲ ನಮ್ಮನೆಯವರು ಮತ್ತು ಪಕ್ಕದ ಮನೆಯವ್ರ ರೀತಿ ಅಂತ ಇದ್ದಾನೆ ಅವನು, ಮತ್ತು ಇನ್ನೊಬ್ಬರು ಮನು ಅಂತ ಇದ್ದಾನೆ. ಅವರು ಮೂರು ಜನ ಸೇರ್ಕೊಂಡು ಲೈಟಿಂಗ್ಸ್ ಎಲ್ಲ ಹಾಕಿರೋದು. ಹಾಗಾಗಿ ಮೇ ಕೆಳಗಿಂದ ಎಲ್ಲ ವೀಡಿಯೋ ಮಾಡಿಕೊಂಡು ಬರ್ತಾ ಇದ್ಲು, ಹೇಗೆ ಕಾಣ್ತಿದೆ ನೋಡೋಣ ಅಂತ ಹೇಳಿ. ಹಾಗೆ ನಮ್ಮನೆಯವ್ರದ್ದು ನಮ್ಮದು ತಿಂಡಿ ಆಗಿರಲಿಲ್ಲ, ಆಮೇಲೆ ಮಾಡೋಣ ಅಂತ ಮಕ್ಕಳು ತಿಂಡಿ ತಿನ್ಕೊಂಡು ಬಂದಿದ್ದರು, ನಾವು ತಿಂಡಿ ತಿಂದಿರಲಿಲ್ಲ. ಹಾಗಾಗಿ ನಂದು ಇವಾಗ ಆಗಿಲ್ಲ. ನಮ್ಮನೆಯವರಿಗೆ ಮತ್ತು ನಮ್ಮನೆಯವ್ರ ಫ್ರೆಂಡ್ ಬಂದಿದ್ದರು ಅಲ್ವಾ, ಅವರಿಗೆ ಹಾಕ್ಕೊಟ್ಟಿದ್ದೀನಿ. ಕಡಲೆ ಉಸ್ಲಿ ಮತ್ತು ಪುಳಿಯೋಗರೆ ಮತ್ತು ಸ್ವೀಟ್ ಮಾಡಿಸಿದ್ವಿ.
ಚೆನ್ನಾಗಾಯಿತು, ಖುಷಿ ಆಯಿತು. ಇನ್ನು ನನಗಿವಾಗ ಇಂದ ಹಿಡಿದು ರಾತ್ರಿ ತನಕ ಫುಲ್ ಬರೋರು ಇರ್ತಾರೆ ಅಲ್ವಾ, ಅವ್ರಿಗೆ ಇದು ಅವರಿಗೆ ಬರೋರಿಗೆ ಇದು ಮಾಡೋದೇ ಆಗುತ್ತೆ ನನಗೆ. ಇವತ್ತು ಫುಲ್ಲು ಬ್ಯುಸಿ ಆಗಿಬಿಡ್ತೀನಿ. ನನ್ನ ಮಗಳು ಅಷ್ಟು ಬೇಗ ಅಮಾಸೆಕ್ಕೆ ಆಗ್ತಿದೆ ಅಂತ ನೋಡಿ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಅಷ್ಟು ಬೇಗ ತುರುಬು ಕಟ್ಕೊಂಡಾಯಿತು, ಕೂದಲು ಮೇಲ್ ಕಟ್ಟಾಯಿತು. ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ಅಮ್ಮ ಮನೆಗೆ ಹೋಗಿ ಬರ್ತೀನಿ, ಬೇರೆ ಡ್ರೆಸ್ ಹಾಕ್ಕೊಳ್ತೀನಿ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಹಾಗೆ ಪಕ್ಕದ ಮನೆಯವ್ರ ಸ್ಪಂದನೆ ಬಂದಿದ್ಲು, ಇಬ್ಬರು ಆಟ ಆಡ್ಕೊಂಡಿದ್ರು.
ಹಾಯ್ ಪಪ್ಪ, ಹಾಯ್ ಮಾಡು. ಹಾಯ್ ಏನು, ಹಾಯ್ ಏನು.
ಫ್ರೆಂಡ್ಸ್, ಹಾಗೆ ನಾನು ಪುಳಿಯೋಗರೆ ಮಾಡಿಸಿದ್ದೆ. ಪುಳಿಯೋಗರೆ ಮತ್ತು ಕಡಲೆ ಉಸ್ಲಿ ಮಾಡಿದ್ದೀನಿ. ಮತ್ತು ಕಡಲೆ ಉಸ್ಲಿ ಮಾಡಿದ್ದೆ. ಈಗ ಆಲ್ರೆಡಿ ಎಲ್ಲ ಸುಮಾರು ಖಾಲಿ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಮರ್ತೋಗ್ಬಿಟ್ಟಿತ್ತು, ಬ್ಯುಸಿ ಆಗಿಬಿಟ್ಟಿದ್ದೆ ಅಲ್ವಾ, ಅದಕ್ಕೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಸ್ವೀಟ್ ತರಿಸಿದ್ದೀನಿ.
ಅಮ್ಮ, ಖಾಲಿ ಆಗಿದ್ನ ಇದ್ ಮಾಡ್ತೀರಲ್ಲಮ್ಮ.
ಫ್ರೆಂಡ್ಸ್, ಹಾಗೆ ಒಂದೊಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ತೆಗೆಸ್ಕೊಳ್ತಾ ಇದ್ವಿ. ಇವತ್ತು ಡೇ ಫುಲ್ಲು ಸುಸ್ತಾಗ್ಬಿಟ್ಟಿದೆ. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿಬೇಡಿ. Thank you, bye.